Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಕರೆಕ್ಟಾಗಿ ಈಗ ನಾಲ್ಕು ಐದು. ಇನ್ನೇನು ಸ್ಕೂಲ್ ಹತ್ರ ಹೋಗಬೇಕು. ಆದರೆ ಅಡುಗೆ ಮಾಡೋದಕ್ಕೆ ಇಟ್ಟಿದ್ದೀನಿ ನೋಡಿ, ಕುಕ್ಕರಲ್ಲಿ ವಿಸಿಲ್ ಕೂಡ ಬಂತು, ವಿಸಿಲ್ ಆಯಿತು. ಇನ್ನೇನು ಹೋಗ್ಬೇಕೀಗ, ಹೋಗಿ ನನ್ನ ಮಕ್ಕಳನ್ನ ಕರ್ಕೊಂಬರ್ಬೇಕು. ಸೊ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮದೊಂದು simple vlog, simple life style ಇರೋವಂಥ ಒಂದು ವ್ಲಾಗು, ಒಂದು ವಿಡಿಯೋ, ಒಂದು ಚಾನಲ್. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ನಾರ್ಮಲ್ ಲೈಫ್ ನಮ್ಮದು ನೋಡ್ತಾ ಇದ್ದೀರಲ್ವ? ಸೊ ನಾರ್ಮಲ್ ಲೈಫ್ ನಮ್ಮದು ದಿನಾಚರಿ ಹೇಗಿರುತ್ತೆ ಅನ್ನೋದನ್ನು ನಾನು ಆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ ಆ ವಿಡಿಯೋಸ್ ಎಲ್ಲ. ಎಲ್ರಿಗೂ ಕೂಡ ತುಂಬ thanks. ಎಲ್ಲರೂ ಲೈಕ್ ಮಾಡ್ತಾ ಇದ್ದೀರಾ ಮತ್ತು ಕಾಮೆಂಟ್ ಮಾಡ್ತಾ ಇದ್ದೀರಾ. ಹಾಗೆ ಹಾಗೆ ಇನ್ನೊಬ್ಬರು ಅಷ್ಟ ವಿನಾಯಕ ಅಂತಂದೇಳಿ ಒಬ್ಬರು ಸಿಸ್ಟರ್ ಅಥವಾ ಬ್ರದರು ಗೊತ್ತಿಲ್ಲ, ನಿಜವಾಗ್ಲೂ ನಾನು ದೇವ್ರ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಅವ್ರಿಗೆ ಎಷ್ಟು ನಾನು thanks ಹೇಳಿದ್ರು ಸಾಲದು. ನನಗೆ ಯಾವಾಗ ನಾನು ಹುಷಾರಿಲ್ಲದೆ ಇರೋ ಒಂದು ವ್ಲಾಗ್ ಮಾಡಿದ್ನಲ್ವ, ಸೊ ಅವಾಗೂ ಅಷ್ಟೇ ನನಗೆ ಹುಷಾರಿಲ್ಲ ಅಂತ ಗೊತ್ತಾದ ತಕ್ಷಣವೇ ಅವರು ನನಗೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಕಳಿಸಿದ್ರು. ಮತ್ತು ಈ ಸಲ ಅಮ್ಮಂಗೆ ಹುಷಾರಿಲ್ಲ ಅಂತಂದು ಗೊತ್ತಾದ್ಮೇಲೆ ಅವು ಅಮ್ಮ ಹಂಗೂ ಕೂಡ ಒಂದು ಇವಾಗ ತೌಸಂಡ್ ರುಪೀಸ್ನ ಕಳಿಸಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಏನು ನನ್ಗೆ thanks ಹೇಳ್ಬೇಕಂತನೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಮ್ಮನ್ನು ನೋಡಿಬಿಟ್ಟು ನಮ್ಮ ಸಿಚುವೇಶನ್ ಹೆಂಗಿದೆ ಅಂತ ಅರ್ಥ ಮಾಡಿಕೊಂಡು ಅವ್ರು ನಮ್ಗೆ ಅಮೌಂಟ್ ಹಾಕಿದ್ರು. ನಿಜವಾಗ್ಲೂ ಅಮೌಂಟ್ ನಮಗೆ ಎಷ್ಟು ಯೂಸ್ ಅಂತಂದರೆ ತುಂಬಾ ಯೂಸ್ ಆಗ್ತಾ ಇದೆ. ಇಷ್ಟೊಂದು ಪ್ರೀತಿಯಿಂದ ನಮ್ಮ ಮನೆಯವರು ಅನ್ನೋ ಥರ ನಮ್ಮ ಫೀಲ್ ಮಾಡಿಕೊಂಡು ಟ್ರೀಟ್ ಮಾಡ್ತಾ ಇದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ತುಂಬ thanks. ನೀವು ನೂರು ಕಾಲ ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿರಿ. ಮತ್ತು ನಿಮ್ಮ ಕುಟುಂಬದವರು ಅಷ್ಟೇ ಎಲ್ಲರೂ ಆರೋಗ್ಯವಾಗಿರಲಿ, ಎಲ್ಲರೂ ಸುಖ ಶಾಂತಿ ಸಮೃದ್ಧಿಯಿಂದ ಇರಲಿ. ನಿಮ್ಮ ಏನು ಕೊಡ್ತಾ ಇದ್ದೀರೋ ಆ ಕೈ ಇನ್ನೂ ಜಾಸ್ತಿ ಆಗಲಿ, ಅಂದರೆ ನಿಮಗೆ ಆ ದೇವರು ಅಷ್ಟು ಶಕ್ತಿ ಕೊಡಲಿ, ಇನ್ನೂ ಅಷ್ಟು ಜನಗಳಿಗೆ ಸಹಾಯ ಮಾಡುವಂಥ ಶಕ್ತಿನ ದೇವ್ರು ನಿಮ್ಗೆ ಕೊಡಲಿ ಅಂತ ಹೇಳಿ ಆ ದೇವ್ರ ಮುಂದೆ ನಿಂತ್ಕೊಂಡು ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೆ ಅಷ್ಟ ವಿನಾಯಕ ಅಂತಂದಿದೆ ಅದು ಜಿಮೇಲ್ I D ಅವ್ರದ್ದು. ಅವ್ರಿಗೆ ತುಂಬ ತುಂಬಾ thanks. ನನಗೆ ಏನು ಮಾತಾಡ್ಬೇಕಂತನೂ ಕೂಡ ಗೊತ್ತಾಗ್ತಾ ಇಲ್ಲ. ಬಟ್ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಯಾಕಂದರೆ ನಮ್ಮವರೇ ನಮ್ಗೆ ಆಗಲ್ಲ ಅಂಥ ಸಂದರ್ಭದಲ್ಲಿ ನಾನು ಜಸ್ಟ್ ವೀಡಿಯೋದಲ್ಲಿ ನೋಡಿಕೊಂಡು ಏನೋ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ವೀಡಿಯೋಸ್ಗೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ಮತ್ತು ಅಮೌಂಟ್ ಕೂಡ ಹಾಕಿದ್ರಲ್ಲ, ನಂಗೆ ತುಂಬಾ thanks. ಎಲ್ಲರೂ ತುಂಬಾ thanks ನಿಮಗೆ. ಮತ್ತು ಎಲ್ರಿಗೂ ಕೂಡ ತುಂಬ thanks. ಯಾಕಂದರೆ ನನ್ನ ವೀಡಿಯೋಸ್ ಪ್ರತಿಯೊಂದು ವೀಡಿಯೋಸ್ ನಾನು ಯಾವ ವೀಡಿಯೋಸ್ ಹಾಕಿದ್ರು ಕೂಡ ನಾನು ವೀಡಿಯೋಸ್ ನೋಡಿಕೊಂಡು ಲೈಕ್ ಮಾಡಿಕೊಂಡು ನನಗೆ ಇನ್ನೂ ಅಪ್ರೋಚ್ ಮಾಡ್ತಾಯಿದ್ರಿ, ಇನ್ನೂ ನನಗೆ ಎನ್ಕರೇಜ್ ಮಾಡ್ತಾಯಿದ್ದೀರಾ ವೀಡಿಯೋಸ್ ಮಾಡೋದಕ್ಕೆ. ತುಂಬ thanks. ಯಾಕಂದರೆ ನಮ್ಗೆ ಯಾವ ಥರ ಸಿಚುವೇಶನಲ್ಲಿ ಇದ್ದೀನಿ ಅಂತ ಗೊತ್ತು, ಬಟ್ ಗೊತ್ತಿದ್ದೂ ಈ ಥರ ಎಲ್ಲ ನನ್ನ ಮನೆ ಇದ್ದರೂ ಕೂಡ ಆದರೂ ನೀವೆಲ್ಲರೂ ನನ್ನ ಲೈಕ್ ಮಾಡ್ತಾ ಇದ್ದೀರಾ. ಯಾಕಂದರೆ ಕೆಲವೊಬ್ರಿಗೆ ಹೆಂಗಿದೆ ಅಂದರೆ ಚೆನ್ನಾಗಿದ್ದರೆ ಅಂಥವ್ರಿಗೆ ಮಾತ್ರ ಬೇಗ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾಡ್ತಾರೆ ಕೆಲವೊಬ್ರು. ಬಟ್ ಎಲ್ಲರೂ ಹಾಗೆ ಇಲ್ಲ. ಸೊ ನೀವೆಲ್ಲರೂ ಅದನ್ನು ರಾಂಗ್ ಅಂತ ನಾನು ಪ್ರೂವ್ ಮಾಡಿದ್ರೆ ಎಲ್ರಿಗೂ thanks thanks thanks.
ಈಗ ಹೋಗಿ ಮಕ್ಕಳನ್ನ ಕರ್ಕೊಂಬಂದು ಅವ್ರನ್ನ ರೆಡಿ ಮಾಡಿ ಅವ್ರನ್ನ ಟ್ಯೂಷನಿಗೆ ಕಳಿಸಿದ್ದೀನಿ. ಕಳಿಸ್ಬಿಟ್ಟಾದಮೇಲೆ ಮನೆ ನೋಡಿರಿ ಹೆಂಗಿದೆ ಅಂದರೆ ಬ್ಯಾಗ್ ಕೂಡ ಎಲ್ಲಿ ಬೇಕಲ್ಲೇ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಒಂದು ಹಾಫ್ ಆನ್ ಅವರ್ ಟೈಮ್ ಇರುತ್ತೆ ಅಷ್ಟೇ ಅವ್ರ ಮನೆಗೆ ಬಂದು ರೆಡಿಯಾಗಿ ಹೋಗೋಷ್ಟರಲ್ಲಿ. ಹಾಗಾಗಿ ಎಲ್ಲಿ ಬೇಕಲ್ಲೇ ಹಾಕಿರ್ತಾರೆ. ಇವಾಗ ಅದನ್ನೆಲ್ಲ ತೆಗ್ದಿಟ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ಮತ್ತೆ ರಾತ್ರಿ ಅಡುಗೆಗೆ ಏನು ಬೇಕೋ ಅದನ್ನು ಜೋಡಿಸ್ಕೊತೀನಿ. ಒಬ್ಬಳೇ ಇರ್ತೀನಲ್ಲ, ಸ್ವಲ್ಪ ಬೋರ್ ಆಗ್ತಾ ಇರುತ್ತೆ. ಅಮ್ಮ ಏನಾದರೂ ಇತ್ತ ಇದ್ದರು ಅಂದರೆ ಮಾತಾಡ್ಕೊತಾ ಇರ್ತೀವಿ. ಅಮ್ಮ ಹೊರಗಡೆ ಹೋಗಿದ್ದರು, ಹಾಗಾಗಿ ನಾನು ಬೋರ್ ಆಗ್ತಾ ಇತ್ತಲ್ಲ, ಅದಕ್ಕೋಸ್ಕರ ಟಿ ವಿಲಿ ಸಾಂಗ್ ಪ್ಲೇ ಮಾಡಿಕೊಂಡು ಹಾಡು ಕೇಳ್ಕೊತ ಕೆಲಸ ಮಾಡ್ತಾಯಿದ್ದೀನಿ. ಆ ಥರ ಏನಾದರೂ ಮಾಡ್ತಾಯಿದ್ದೀನಿ ಅಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಕೆಲಸ ಮಾಡೋದು ಕೂಡ ನಮಗೆ ಹೆವಿ ಅಂತ ಅನಿಸಲ್ಲ. ಯಾಕಂದರೆ ನಮ್ಗೆ ಇಷ್ಟ ಆಗಿರೋ ಕೆಲಸನೂ ಮಾಡ್ಕೊತ ಮನೆ ಕೆಲಸನೂ ಮಾಡ್ತಾಯಿದ್ರೆ ನಮಗೆ ಎಷ್ಟು ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದು ಕೂಡ ಇದು ಇರಲ್ಲ. ಅಷ್ಟು ಫಾಸ್ಟಾಗಿ ಕೆಲಸ ಮಾಡೋದು, ಮತ್ತು ಏನೇ ಕೆಲಸ ಮಾಡಿದರೂ ಸುಸ್ತಾಗ್ದೇ ಒಂಥರ ಎನರ್ಜೆಟಿಕ್ಕಾಗಿ ಮಾಡೋವಂಥದ್ದು ಆಗುತ್ತೆ. ಹಾಗಾಗಿ ನಾನು ಈ ಥರ ನನಗೆ ಯಾವ್ಯಾವ ಸಾಂಗ್ಸ್ ಬೇಕೋ ಅದೆಲ್ಲ ಕೂಡ ಡೌನ್ಲೋಡ್ ಮಾಡಿಕೊಂಡು ಪೆನ್ ಡ್ರೈವ್ಗೆ ಹಾಕ್ಕೊಂಡು ಅದನ್ನು ಟಿ ವಿಗೆ ಹಾಕ್ಬಿಟ್ಟು ಕೇಳ್ತಾ ಇರ್ತೀನಿ. ಅಷ್ಟೊತ್ತಿಗೆ ಕೆಲಸನೂ ಕೂಡ ಆಗುತ್ತೆ, ಈ ಕಡೆ ಟೈಮ್ ಕೂಡ ಹೋಗುತ್ತೆ, ಮತ್ತು ಮಕ್ಕಳನ್ನೂ ಕೂಡ ಆಮೇಲೆ ಬೇಗ ಬೇಗ ಎಲ್ಲ ಕೆಲಸ ಮಾಡಿಟ್ಟು ಹೋಗಿ ಕರ್ಕೊಂಬಂದ್ಬಿಟ್ಟು ಅವ್ರನ್ನೂ ಕೂಡ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಅವ್ರನ್ನ ರೆಡಿ ಮಾಡಿಸಿ, ಅಂದರೆ ಅವ್ರಿಗೂ ಸ್ವಲ್ಪ ಎನರ್ಜಿನ ತುಂಬಿಟ್ಟು ಮತ್ತೆ ಹೋಮ್ವರ್ಕ್ ಮಾಡಿಸ್ಕೊತ ಕೂತ್ಕೊತೀನಿ. ಇದು ನನ್ನ ಒಂದು ರುಟೀನು. ಸೊ ಈ ನನ್ನ ರುಟೀನ್ನ ನೋಡಿಬಿಟ್ಟು, ನನ್ನ ಮನೆ ನೋಡಿಬಿಟ್ಟು, ನನ್ನ ಲೈಫ್ ನೋಡಿ, ಮತ್ತು ನಾವು ಹೆಂಗಿದ್ದೀವಿ ಎಲ್ಲ ಅರ್ಥ ಮಾಡಿಕೊಂಡು, ಅವರು ಅಷ್ಟವಿನಾಯಕ ಅಂತ ಜಿಮೇಲ್ I D ಅವ್ರದ್ದು. ಸೊ ಅವರು ನಮಗೆ ಅಮೌಂಟ್ ಹಾಕಿದ್ದಾರೆ, ಎರಡು ಸಲ ಅಮೌಂಟ್ ಹಾಕಿದ್ದಾರೆ. ತುಂಬ thanks ಅವ್ರಿಗೆ. ಯಾಕಂದರೆ ಕಷ್ಟ ಕಾಲದಲ್ಲಿ ಒಂದು ರೂಪಾಯಿನೂ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗೇನೆ ನಮಗೂ ಕೂಡ ಇವಾಗ ಅಷ್ಟೇ ನನಗೆ ಯೂಸ್ ಆಯಿತು. ಆವಾಗೂ ಅಷ್ಟೇ, ನಂಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಹಾಕಿದಾಗಲೂ ಕೂಡ ಅಷ್ಟೇ ಯೂಸ್ ಆಗಿತ್ತು, ಇವಾಗಲೂ ಅಷ್ಟೇ. ತುಂಬಾ thanks ಅವ್ರಿಗೆ. ಅವರು ಅಮೌಂಟ್ ಹಾಕಿದ್ದಾರೆ ಅಂತಂದಲ್ಲ, ಬಟ್ ನಮ್ಮನ್ನು ಅರ್ಥ ಮಾಡಿಕೊಂಡು ನಾವು ಇರೋ ಸಿಚುವೇಶನ್ನ ನಾವು ಹೇಳದೇ ಇದ್ರೂ ಅರ್ಥ ಮಾಡಿಕೊಂಡು ಅವರು ಅಮೌಂಟನ್ನು ಹಾಕ್ತಾಯಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ತುಂಬ thanks. ಅವರೊಬ್ಬರೇ ಅಂತಲ್ಲ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿನಿಂದನೂ ಕೂಡ ತುಂಬ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ. ಮಕ್ಕಳಿಗೆ ಬುಕ್ಸಿಂದ ಹಿಡಿದು ಬಟ್ಟೆಯಿಂದ ಆಮೇಲೆ ಪೆನ್ಸಿಲು ಪ್ರತಿಯೊಂದು ಕೂಡ ಕಲಿಸ್ಕೊಟ್ಟಿದ್ದಾರೆ ನನಗೆ. ಅವ್ರಿಗೆಲ್ರಿಗೂ ಕೂಡ ತುಂಬಾ thanks.
ನಾವು ಹೇಳದೇ ಇದ್ರೂ ಕೂಡ ನನಗೆ ಅಡ್ರೆಸ್ ಎಲ್ಲ ತೊಗೊಂಬಿಟ್ಟು, ಇಲ್ಲ ನೀವು ಕೊಡಿ, ನೀವು ಅಡ್ರೆಸ್ ಕೊಡಿ, ಪ್ಲೀಸ್ ಕೊಡಿ ಅಂತ ಹೇಳಿ ಅಡ್ರೆಸ್ ತೊಗೊಂಡು ನನಗೆ ಅದನ್ನೆಲ್ಲ ಕಳಿಸಿದ್ದಾರೆ. ಮತ್ತು ಒಬ್ಬರು ಜಯಮ್ಮ ಅಂತ ಹೇಳ್ಬಿಟ್ಟು ಅವರು ಅಷ್ಟೇ ಇವಾಗ ವ್ಲಾಗ್ ನೋಡ್ತಾ ಇದ್ದಾರೆ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ಅವರು ಅಷ್ಟೇ ನಮ್ಗೆ ತುಂಬ ಹೆಲ್ಪ್ ಮಾಡಿದರು. ಮಕ್ಳಿಗೆ ಬಟ್ಟೆ, ಆಮೇಲೆ ನನಗೆ ಸ್ಯಾರಿ, ಆಮೇಲೆ ಒಂದು ಸ್ವಲ್ಪ ಅಮೌಂಟು ಎಲ್ಲ ಕೂಡ ಹಾಕಿದರು. ಅವರು ತುಂಬಾ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. ಹಾಗೆ ಒಂಥರ ಇವಾಗ ತಾಯಿ ರೀತಿ ನನಗೆ ಫೋನ್ ಮಾಡಿ ಮಾತಾಡೋದು, ಎನ್ಕರೇಜ್ ಮಾಡೋದು ಅದನ್ನೆಲ್ಲ ಮಾಡ್ತಾಯಿದ್ರು. ಬಟ್ ಅವ್ರನ್ನ ತುಂಬ ಮಿಸ್ ಮಾಡ್ಕೋತೀನಿ. ಅವ್ರ ನಂಬರ್ ಕೂಡ ನನ್ನ ಹತ್ರ ಮಿಸ್ ಆಗಿಬಿಟ್ಟಿದೆ ಅವ್ರದ್ದು. ತುಂಬ ಮಿಸ್ ಮಾಡ್ಕೋತೀನಿ. ಯಾಕಂದರೆ ಏನೋ ಗೊತ್ತಿಲ್ಲ, ನೆನೆಸ್ಕೊಂಡಾಗೆಲ್ಲ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ಅವರು ಆಮೇಲೆ ತಮಿಳ್ನಾಡಿಂದ ಒಬ್ಬರು ನನಗೆ ಯಾವಾಗಲೂ ಮಕ್ಕಳಿಗೆ ಒಂದು ಐಟಮ್ಸ್ ಎಲ್ಲ ಕಳಿಸೋರು, ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ನನಗೆ ಅವರು ಫ್ರೆಂಡ್ ಆಗಿದ್ದರು. ಬಟ್ ಇವಾಗ ಆ ಇನ್ಸ್ಟಾಗ್ರಾಮ್ ಕ್ಲೋಸ್ ಆಗಿಬಿಟ್ಟಿದೆ ನಂದು ಅದು. ಹಾಗಾಗಿ ಅವ್ರದ್ದು ಕೂಡ ಕಾಂಟ್ಯಾಕ್ಟ್ ನಂಗೆ ಮಿಸ್ ಆಗಿಬಿಟ್ಟಿದೆ. ತುಂಬ ಬೇಜಾರಾಗುತ್ತೆ. ಅನ್ ಫುಲ್ ಈ ಥರ ಯೂಟ್ಯೂಬಿಂದನೇ ಪರಿಚಯ ಆಗಿ ಅಷ್ಟೊಂದು ಹತ್ರವಾದವರು ಸಡನ್ನಾಗಿ ಒಂಥರ ದೂರ ಆಗಿಬಿಟ್ರೆ, ನಮ್ಮವರೇ ದೂರ ಆಗಿಬಿಟ್ರೇನೋ ನಮ್ಮನ್ನು ಬಿಟ್ಟು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಷ್ಟೊಂದು ಪ್ರೀತಿನ ನನಗೆ ಯೂಟ್ಯೂಬಿಂದ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾರೂ ಇಲ್ಲ ಅಂತ ಅಂದ್ಕೊಂಡು ಇದ್ದವಳಿಗೆ ನಾವೆಲ್ಲ ಇದ್ದೀವಿ ಅಂತ ನನಗೆ ಸಪೋರ್ಟಿಗೆ ನಿಂತಿದ್ದು, ಸಪೋರ್ಟ್ ಮಾಡಿದ್ದು, ಎನ್ಕರೇಜ್ ಮಾಡಿದ್ದು ಯೂಟ್ಯೂಬು. ಹಾಗಾಗಿ ನಂಗೆ ತುಂಬ ಪ್ರೌಡ್ ಫೀಲ್ ಇದೆ. ನಾನು ಯೂಟ್ಯೂಬಿಂದ ಹಣ ಗಳಿಸಿದ್ದೀನೋ ಅಥವಾ ಗಳಿಸಿದ್ದೀನೋ ಇಲ್ವೋ ಅದು ಸೆಕೆಂಡ್ರಿ, ಆಯಿತಾ. ನಾನು ಹಣ ಗಳಿಸಿದ್ರೂ ಆದರೆ ಇದರಲ್ಲಿ ಜಾಸ್ತಿ ಹಣಕ್ಕಿಂತ ಜಾಸ್ತಿ ನನ್ನ ಪ್ರೀತಿ, ವಿಶ್ವಾಸನ, ನಂಬಿಕೆನ ಗಳಿಸಿದ್ದೀನಿ, ಒಂದು ಫ್ಯಾಮ್ಲಿನ ಗಳಿಸಿದ್ದೀನಿ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ತುಂಬ thanks. ಯೂಟ್ಯೂಬಿಂದ ತುಂಬ ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ತುಂಬ ಜನ ಫ್ಯಾಮ್ಲಿ ಮೆಂಬರ್ಸ್ ಸಿಕ್ಕಿದ್ದಾರೆ. ಅವ್ರಿಗೆ ಎಷ್ಟು ಕೃತಜ್ಞತೆ ಇಂದ ಇದ್ದರೂ ಕೂಡ ಸಾಲದು, ಅಷ್ಟು ಒಂಥರ ಮೋಟಿವೇಶನ್ ಕೊಡ್ತಾರೆ ನಮಗೆ. ಸೊ ತುಂಬ thanks ಎಲ್ರಿಗೂ. ಇವಾಗ ಚಪಾತಿ ಮಾಡೋಣ ಅಂತೇಳಿ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೆ. ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಪಲ್ಯನ ಆಗಲೇ ಮಾಡಿಟ್ಬಿಟ್ಟಿದ್ದೆ. ಮಕ್ಕಳನ್ನ ಕರ್ಕೊಂಬರೋಕ್ಕೂ ಮುಂಚೆನೇ ಪಲ್ಯ ಮಾಡಿಕ್ಕಿದ್ದೆ. ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೆ. ಬಟ್ ಅವ್ರು ಏನಂದರೆ, ನಂಗೆ ಬೇಡ ಚಪಾತಿ ಏನು ಬೇಡ, ಬಂದಮೇಲೆ ತಿಂತೀವಿ, ಇವಾಗ ಹಾಲು ಕುಡ್ದು ಹೋಗ್ತೀವಿ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಲು ಕೊಟ್ಟು ಕಳಿಸ್ದೆ. ಅವರು ಹಾಲು ಕುಡಿದ್ಬಿಟ್ಟು ಟ್ಯೂಷನಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಬೇಗ ಮಾಡಿ ಇದು ಮುಗಿಸ್ಬಿಟ್ಟೆ ಅಂದರೆ ಅವ್ರು ಬಂದಾಗ ಬಿಸಿ ಬಿಸಿಯಾಗಿ ಚಪಾತಿನ ತಿಂತಾರೆ. ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ. ಅದಕ್ಕೋಸ್ಕರ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ನಾವು ಅದು ತುಂಬ ಹೊತ್ತು ನೆಂದಂಗೆಲ್ಲ ಚಪಾತಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇವಾಗ ಮಾಡಿರೋ ಚಪಾತಿ ಅಂದರೆ ಇವತ್ತು ಸಂಜೆ ಮಾಡಿದ್ದೀವಿ ಚಪಾತಿ ಅಂದರೆ ನಾಳೆ ಬೆಳಗ್ಗೆ ತಿಂದರೂ ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ಏನಂದರೆ ನಾವು ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆ, ಅದಾದಮೇಲೆ ಮೊಸರು, ಇಲ್ಲಾಂದರೆ ಹಾಲು ಇದನ್ನು ಹಾಕ್ಬಿಟ್ಟು ನಮಗೆ ಚಪಾತಿ ಹಿಟ್ಟು ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಮಜ್ಜಿಗೆ ಇರುತ್ತಲ್ವ, ಮಜ್ಜಿಗೆನ ಹಾಕ್ಬಿಟ್ಟು ಕೂಡ ನೀವು ಚಪಾತಿ ಹಿಟ್ಟನ್ನು ಕಲಿಸ್ಬೋದು. ಅದು ಅಷ್ಟೇ ತುಂಬ ಸಾಫ್ಟಾಗಿ ಬರುತ್ತೆ ನಿಮ್ಗೆ ಚಪಾತಿ, ನೀವು ನೋಡ್ಬೋದು. ಆಮೇಲೆ ಚಪಾತಿ ನಾವು ಹಿಟ್ಟನ್ನು ನಾವು ಏನು ರೌಂಡ್ ಶೇಪಲ್ಲೇ ನಾವು ಲಟ್ಟಿಸ್ತೀವೋ ಅದು ಅದರಲ್ಲೂ ಒಂದು ಟೆಕ್ನಿಕ್ ಇದೆ. ಏನಂದರೆ ನಾವು ಸೈಡೆಲ್ಲ ನೀವು ನೀಟಾಗಿ ತೆಳುವಾಗಿ ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಒಂದು ಸ್ವಲ್ಪ ದಪ್ಪವಾಗಿತ್ತು ಅಂದರೆ ಅದು ಉಬ್ಬಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ನಾವು ಫುಲ್ಲು ಅದನ್ನು ಏನಂತಾರೆ ಚೆನ್ನಾಗಿ ರೊಟ್ಟಿ ತಟ್ಟದಂಗೆ ತಟ್ಟಿಬಿಟ್ರೆ ತೆಳ್ಳಗೆ ಅದು ಉಬ್ಬೋದಿಲ್ಲ, ಮತ್ತು ಗಟ್ಟಿ ಅಂತ ಅನಿಸುತ್ತೆ. ಹಾಗಾಗಿ ಅದು ಒಂದು ನೆನಪಲ್ಲಿ ಇಟ್ಕೋಬೇಕು. ಮತ್ತು ಲೇಯರ್ ಚಪಾತಿ ಮಾಡಬೇಕಾದ್ರೆ ಎಣ್ಣೆ ಹಚ್ಚೋದು ಒಂದೇ ಅಲ್ಲ, ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಅದಕ್ಕೆ ಹಿಟ್ಟನ್ನು ಉದುರಿಸ್ಬಿಟ್ಟು ಸ್ಪ್ರೆಡ್ ಮಾಡಬೇಕು. ಆವಾಗ ಲೇಯರ್ ಚಪಾತಿ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ, ಉಬ್ಬಿ ಬರುತ್ತೆ, ಮತ್ತು ಲೇಯರ್ ಲೇಯರ್ ಬರುತ್ತೆ. ತುಂಬ ಟೆಕ್ನಿಕ್ ಇದೆ, ಆದರೆ ನಾವು ಮಾಡೋದ್ರಲ್ಲಿ ಇರುತ್ತೆ ಅಷ್ಟೇ. ನಾವೇ ಒಂದು ಟೆಕ್ನಿಕ್ನ ಯೂಸ್ ಮಾಡ್ಕೊಂಡು ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಹಿಟ್ಟು ಮಾತ್ರ ಚೆನ್ನಾಗಿ ನೆಂದಿರಬೇಕಷ್ಟೆ. ಒನ್ ಅವರ್ ಆದರೂ ಚೆನ್ನಾಗಿ ನೆಂದಿತ್ತು ಅಂದರೆ ಚಪಾತಿ ಅನ್ನೋದು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾವು ಲೇಯರ್ ಚಪಾತಿ ಮಾಡದೇ ಇದ್ರೂ ನಾರ್ಮಲ್ ಚಪಾತಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಮ್ಮ ಮನೇಲಿ ಏನಂದರೆ ಬಿಸಿ ಬಿಸಿಯಾಗಿ ಚಪಾತಿಗೆ ಒಂಚೂರು ಬೆಲ್ಲನ ಜಜ್ಜಿ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾರೆ. ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೇದು ಆ ಥರ ತಿಂದರೆ. ಅದನ್ನು ಕೂಡ ಮಕ್ಕಳು ತಿಂತಾ ಇರ್ತಾರೆ. ಅವರು ಇದ್ದಾಗ ಆ ಥರ ಮಾಡಿಕೊಡ್ತೀನಿ. ಅವ್ರು ಅಕಸ್ಮಾತ್ ಈ ಥರ ಸ್ಕೂಲಿಗೆ ಹೋದಾಗ ಇಲ್ಲ ಟ್ಯೂಷನಿಗೆ ಹೋದಾಗ ಚಪಾತಿನ ಮಾಡಿ ಇಟ್ಬಿಡ್ತೀನಿ. ಅವಾಗ ತಣ್ಣಗಾದಾಗ ತಿನ್ನೋಕ್ಕೆ ಇದು ಅನಿಸಲ್ಲ. ಬಿಸಿ ಇದ್ದಾಗಲೇ ಹಂಚಿನ ಮೇಲೆ ಇದ್ದಾಗಲೇ ಚಪಾತಿ, ಆವಾಗ ಬೆಲ್ಲನ ಕುಟ್ಟಾಕ್ಬಿಟ್ಟು ತುಪ್ಪ ಹಾಕಿ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ. ನನಗೆ ಇನ್ನೊಂದು ಏನಂದರೆ ಚಪಾತಿ ತಿನ್ನಬೇಕಾದ್ರೆ ಅದಕ್ಕೆ ಸಕ್ಕರೆನ ಫುಲ್ ಉದುರಿಸ್ಕೊಂಡು ಅದನ್ನು ರೋಲ್ ಮಾಡಿಕೊಂಡು ತಿನ್ನೋದು ತುಂಬ ಇಷ್ಟ. ಇವಾಗೆಲ್ಲ ಏನೇನೋ ರೋಲು, ಅದು ವೆಜ್ ರೋಲು ಏನೇನೋ ಅಂತ ಹೇಳ್ಕೊಂಡು ತಿಂತಾರೆ. ಬಟ್ ಎಲ್ಲದನ್ನು ಬೀಟ್ ಮಾಡೋವಂಥದ್ದಂದರೆ ಚಪಾತಿಗೆ ಜಸ್ಟ್ ಸ್ವಲ್ಪ ಸಕ್ಕರೆನ ಉದುರಿಸ್ಕೊಂಡು ರೋ ಅದನ್ನೇ ರೋಲ್ ಮಾಡ್ಕೊಂಡು ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ? ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನ್ಪು ಬಂದ್ಬಿಡುತ್ತೆ ಅದನ್ನು ತಿಂತಾ ಇರಬೇಕಾದ್ರೆ. ಯಾಕಂದರೆ ನಮ್ಮ ತಾಯಿಯಂದರು ನಾವು ಪಲ್ಯ ತಿನ್ನಲ್ಲ, ಅದ್ರ ಜೊತೆ ಸಾಂಬಾರದು ಏನೂ ತಿನ್ನಲ್ಲ ಅಂದಾಗ ಚಪಾತಿಗೆ ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ತಿಂದು ನೋಡು ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟೇ ಕೊಟ್ಟಿರ್ತಾರೆ ಒನ್ ಟೈಮ್ ಆದರೂ. ಸೊ ಆ ಆ ಒಂದು ನೆನಪು ಬರುತ್ತೆ. ನನಗೆ ತುಂಬ ಇಷ್ಟ, ಪರ್ಸ್ನಲಿ ತುಂಬ ಇಷ್ಟ ನನಗದು. ಹಾಗಾಗಿ ಮತ್ತು ಇವಾಗ ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವಳು ಕೂಡ ಸ್ವಲ್ಪ ಡಲ್ಲಾಗಿದ್ದಾಳೆ. ಒಂಚೂರು ಯಾಕೋ ಅವಳ ಹೆಲ್ತು ಒಂಚೂರು ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತು. ಬಟ್ ಆದ್ರೂ ಹೋಮ್ವರ್ಕ್ ಮಾಡ್ಕೋ, ಇವತ್ತು ನೋಡೋಣ, ಸ್ಕೂಲ್ ಹೋಮ್ವರ್ಕ್ ಒಂದು ಮುಗಿಸ್ಕೊ, ನೋಡೋಣ, ನಾಳೆ ಬೆಳಗ್ಗೆ ಎದ್ಬಿಟ್ಟು ಟ್ಯೂಷನ್ ಹೋಮ್ವರ್ಕ್ ಮುಗಿಸುವಂತೆ ಅಂತ ಹೇಳಿ ನಾನು ಸ್ಕೂಲ್ ಹೋಮ್ವರ್ಕ್ ಅಷ್ಟೇ ಮುಗಿಸೋದಕ್ಕೆ ಇದು ಮಾಡಿದೆ. ಬಟ್ ಆಲ್ರೆಡಿ ಅವಳಿಗೆ ಹೆಲ್ತ್ ಅನ್ನೋದು ಸ್ವಲ್ಪ ಅಪ್ಸೆಟ್ ಆಗ್ತಾ ಬಂತು. ಸೊ ನೆಕ್ಸ್ಟ್ ಡೇ ಅಂದರೆ ಫುಲ್ಲು ಒಂಥರ ನಂಗೆ ಅವಳನ್ನ ಹಿಡ್ಕೊಳೋದಕ್ಕೆ ಆಗಲಿಲ್ಲ, ಆ ರೇಂಜಿಗೆ ಆಗಿದ್ಲು. ಸೊ ಏನಾಯಿತು ಏನಿಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮದೊಂದು ಸಿಂಪಲ್ ಲೈಫ್ ಸಿಂಪಲ್ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಹೇಳ್ದಲ್ಲ ಚಿಕ್ಕ ಲೈಕ್ ಮಾಡಿ, ಓಕೆನಾ? ಬಾಯ್.